Hi friends, welcome to my channel. ಇವತ್ತು ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಿನ್ನೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೋಗಿದ್ವಿ. ಹಾಗೆ ಬರ್ತಾ ಮಶ್ರೂಮ್ ಸಹ ಫ್ರೆಶ್ ಆಗಿತ್ತು ಅಂತ ಹೇಳಿಬಿಟ್ಟು ಮಶ್ರೂಮು ಸಹ ತೊಗೊಂಬಂದಿದ್ದೆ. 100 ರುಪೀಸ್ 3 ಪ್ಯಾಕೆಟ್ ಅಂತ ಮಾಡ್ತಿದ್ರು, ಅದಕ್ಕೋಸ್ಕರ ತೊಗೊಂಬಂದಿದ್ದೆ. ಇವಾಗ 2 ಪ್ಯಾಕೆಟ್ನ ಹಾಕಿಬಿಟ್ಟು ಮಶ್ರೂಮ್ ಮಸಾಲ ಮಾಡೋಣ ಅಂತ ಹೇಳ್ಬಿಟ್ಟು, ಗ್ರೀನ್ ಕಲರ್, ಯೂಶ್ವಲಿ ರೆಡ್ ಇರುತ್ತೆ ಮಶ್ರೂಮ್ ಗ್ರೇವಿ ಎಲ್ಲ. ಇವತ್ತು ನಾನು ಸ್ವಲ್ಪ ನಾಟಿ ಸ್ಟೈಲಲ್ಲಿ ಮಾಡ್ತಿದ್ದೀನಿ. ಇದು ನನ್ನದೇ ಒಂದು ರೆಸಿಪಿ. ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದನ್ನು ಬೇಕಾದರೆ ನೀವು ವೆಜ್ಜಲ್ಲಿ ನಾನು ಮಶ್ರೂಮ್ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನು ನೀವು ಬೇಕು ಅಂದರೆ ಮೊಟ್ಟೆನೂ ಸಹ ಹಾಕಿ ಮಾಡ್ಕೋಬೋದು, ಸ್ವಲ್ಪ ವೇರಿಯೇಷನ್ ಆಗುತ್ತೆ ಅಷ್ಟೇ. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ನನ್ನ ರೊಟ್ಟಿನೂ ಸಹ ಶೇರ್ ಮಾಡ್ತೀನಿ. ಫಸ್ಟು ಮಸಾಲಾನ ಹುರ್ಕೋಬೇಕು. ಅದಕ್ಕೋಸ್ಕರ ಬಾಣಲಿಗೆ 1-2 ಸ್ಪೂನ್ ಆಗೋಷ್ಟು ಎಣ್ಣೆ, 1-2 ಪೀಸ್ ಲವಂಗ, ಹಾಗೆ 1 ಪೀಸ್ ಆಗೋಷ್ಟು ಚಕ್ಕೆ, 1 ಏಲಕ್ಕಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಿದ್ದಂಗೆ ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಶುಂಠಿ 1 ಇಂಚ್ ಆಗೋಷ್ಟು ಶುಂಠಿನ ತೊಗೊಂಡಿದ್ದೀನಿ, ಹಾಗೆ 1 ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೋಡಿ, ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಆಪ್ಷನಲ್ಲು ಗೋಡಂಬಿ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಬರೀ 2 ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಹಾಕೊಳ್ಳೋದ್ರಿಂದ ಗ್ರೇವಿ ರಿಚ್ನೆಸ್ ಕೊಡುತ್ತೆ, ಅದಕ್ಕೋಸ್ಕರ ಅಷ್ಟೇ. ಹಾಗೆ 1 ಸ್ಪೂನ್ ಆಗೋಷ್ಟು ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಇವಾಗ ರುಬ್ಕೊಂಬಂದಿದ್ದೀನಿ ನೋಡಿ, ಈ ರೀತಿ ರುಬ್ಕೊಂಬಂದಿದ್ದಾದ್ಮೇಲೆ ಇವಾಗ ಸುಮ್ಮನೆ 1-2 ಕಡ್ಡಿ ಆಗೋಷ್ಟು ಪುದೀನ, ಹಾಗೆ 1 ಕೈ ಹಿಡಿ ಆಗೋಷ್ಟು ಕೊತ್ತಂಬರಿ, ಯಾಕಂದರೆ ಇದು ಗ್ರೀನ್ ಮಸಾಲ ಅಲ್ವಾ, ಹಾಗಾಗಿ ನೋಡಿ ಫೈನ್ ಪೇಸ್ಟಾಗಿ ರುಬ್ಕೊಂಬಂದಿದ್ದೀನಿ. ಈ ಸೈಡು ಕಸ್ಟರ್ಡ್ಗೆ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗ ಕಸ್ಟರ್ಡ್ ಬೇಕು ಅಂತ ಹೇಳಿದ್ದ, ಫ್ರೂಟ್ಸ್ ಎಲ್ಲ ಇದ್ವು, ಹಾಗಾಗಿ ಕಸ್ಟರ್ಡ್ ಮಾಡ್ತಾಯಿದ್ದೀನಿ. ಇವಾಗ ಹಾಲೆಲ್ಲ ಕಾದಿದ್ದಾದ್ಮೇಲೆ ಕಸ್ಟರ್ಡ್ ಪೌಡರ್ ಮಿಕ್ಸನ್ನ ಇವಾಗ ಹಾಲಿಗೆ ಹಾಕ್ಬಿಟ್ಟು 1-2 ನಿಮಿಷ ಕುದಿಸಿದ್ರೆ ಕಸ್ಟರ್ಡ್ ರೆಡಿ ಆಗುತ್ತೆ. ಅದು ತಣ್ಣಗಾದ್ಮೇಲೆ ಫ್ರೂಟ್ಸ್ನ ಹಾಕ್ಕೊಂಡ್ರೆ ಫ್ರೂಟ್ ಕಸ್ಟರ್ಡ್ ಬೌಲ್ ರೆಡಿ ಆಗುತ್ತೆ. ಹಾಗೆ ಇಲ್ಲಿ ಮಶ್ರೂಮು ಸಹ ಕಟ್ ಮಾಡಿ ಇಟ್ಟಿದ್ದೀನಿ, ಫ್ರೆಶ್ ಮಶ್ರೂಮು. ಈ ಸೈಡು ಇವಾಗ ಕಸ್ಟರ್ಡು ಸಹ ಆಯಿತು, ಅದನ್ನು ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಅದು ಫುಲ್ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಫ್ರೂಟ್ಸ್ನ ಹಾಕಿದ್ರೆ ರೆಡಿ ಆಗಿಬಿಡುತ್ತೆ. ಇನ್ನೊಂದು ಸೈಡು ನನಗೆ ಅಂತ ಹೇಳಿಬಿಟ್ಟು ಮಾಲ್ಟ್ನು ಸಹ ಮಾಡ್ಕೊತಿದ್ದೀನಿ. ಬೆಳಗ್ಗೆ ಹೊತ್ತು ಎಷ್ಟು ಬೇಗ ಎದ್ರೂ ಸಹ ಟೈಮ್ ಆಗಲ್ಲ. ಇವಾಗ ಮಶ್ರೂಮ್ನ ಒಗ್ಗರಣೆಗೆ ಹಾಕ್ಕೊತಿದ್ದೀನಿ. ಇವಾಗ ಅದೇ ಪ್ಯಾನ್ಗೆ ಇನ್ನೂ 2 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಹಾಗೆ ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಮಶ್ರೂಮ್ನ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಕ್ಲೀನ್ ಮಾಡಿ ಅದನ್ನು ಹಾಕ್ಕೊತಿದ್ದೀನಿ. ಅದು ನೀರು ಬಿಟ್ಕೊಳ್ಳುತ್ತೆ ತಾನಾಗಿಯೇ, ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಇವಾಗ ಮಶ್ರೂಮು ಎಷ್ಟೊಂದಿದೆ ಅಂತ ಅನ್ನಿಸ್ತಿದೆ. ಅದು ನೀಟಾಗಿ ಫ್ರೈ ಆಗಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ಆಗಿಬಿಡುತ್ತೆ. ಇವಾಗ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಆವಾಗಲೇ ಎಷ್ಟೊಂದಿದೆ ಮಶ್ರೂಮ್ ಅಂತ ಅನ್ನಿಸ್ತು. ಇವಾಗ ನೋಡಿ ತುಂಬ ಕಡಿಮೆ ಆಗಿಬಿಟ್ಟಿದೆ. ಅದೇ ರೀತಿ ಅದು ಫ್ರೈ ಆಗ್ತಾ ಫ್ರೈ ಆಗ್ತಾ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಇವಾಗ ಸೈಡಲ್ಲೆಲ್ಲ ನೀರು ಬಿಟ್ಕೊಂಡಿದ್ಯಲ್ಲ, ಅದೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಬೇಕು. ಡ್ರೈ ಆಗಿದ್ದಾದಮೇಲೆ ರುಬ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ನಾವು ಮಸಾಲಾನ ಹುರ್ಕೊಂಡು ರುಬ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಇವಾಗ ಮಸಾಲಾನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಅದು ಸೈಡಲ್ಲೆಲ್ಲ ಬಬಲ್ಸ್ ಬರುತ್ತೆ, ಗೊತ್ತಾಗುತ್ತೆ ಅನಿಸುತ್ತೆ ನಿಮಗೆ. ಆವಾಗ ಒಂದೇ ಒಂಚೂರು ಒಂದು ಮಿಕ್ಸಿ ಜಾರಲ್ಲೇ ಸ್ವಲ್ಪ ಮಸಾಲ ಉಳಿದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೋಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಿದೆ. ಈ ಟೈಮಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡರ್, ಹಾಗೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಪೆಪ್ಪರ್ ಪೌಡರ್, ಒಂದು ಸ್ಪೂನ್ ಧನಿಯಾ ಪುಡಿ ಮತ್ತು ಒಂದು ಕಾಲು ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲದೆಲ್ಲ ರಾ ಸ್ಮೆಲ್ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಆವಾಗಲೇ ಉಪ್ಪು ಹಾಕಿರಲಿಲ್ಲ, ಟೋಟಲು ಇವಾಗಲೇ ಉಪ್ಪು ಹಾಕ್ತಿರೋದು. ಉಪ್ಪು ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಆಯಿತು ಅಂದರೆ ತಿನ್ನೋಕ್ಕಾಗಲ್ಲ, ಕಡಿಮೆ ಆಯಿತು ಅಂದರೆ ಬೇಕಾದರೆ ಅಡ್ಜಸ್ಟ್ ಮಾಡ್ಕೋಬೋದು. ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಒಂದು ಕಾಲು ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊತಿದ್ದೀನಿ. ಇಲ್ಲಿ ಹುಳಿ ಏನೂ ಬಳಸಿಲ್ಲ, ಟೊಮೊಟೊ ಏನು, ಹಾಗಾಗಿ ಒಂದು ಕಾಲು ಕಪ್ ಆಗೋಷ್ಟು ಮೊಸರನ್ನ ಬಳಸ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ಗ್ರೇವಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕ್ಕೊಂಡು ಹೆಚ್ಚಿಸ್ಕೊಳ್ಳಿ. ಇದಂತೂ ದೋಸೆ, ಚಪಾತಿ, ಪೂರಿ ಹಾಗೆ ರೈಸ್ಗೂ ಸಹ ಸಖತ್ತಾಗಿರುತ್ತೆ. ವೈಟ್ ರೈಸ್ಗೆ ಹಾಗೆ ಜೀರಾ ರೈಸ್ಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ಇವಾಗ ಲಾಸ್ಟ್ಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪೌಡರ್ ಇದು, ಅದನ್ನು ಹಾಕ್ಕೊತಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದನ್ನು ಸೈಡಿಗೆ ಕುದಿಯೋಕ್ಕೆ ಇಟ್ಬಿಟ್ಟು ಇನ್ನೊಂದು ಸೈಡು ನಾನು ಚಪಾತಿನ ಲಟ್ಟಿಸ್ಕೊಂಡು ಬೇಯಿಸ್ಕೊತಿದ್ದೀನಿ. ಯಾಕಂದರೆ ಲೇಟ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ ವೀಡಿಯೋ ಮಾಡಬೇಕು ಅಂದರೆ ಲೇಟ್ ಆಗಿಬಿಡುತ್ತೆ. ರೆಸಿಪಿನ ಶೂಟ್ ಮಾಡಿಕೊಂಡು ಚಪಾತಿ ಎಲ್ಲ ಮಾಡಬೇಕು ಅಂದರೆ, ಇಲ್ಲ ಅಂದರೆ ಜಾಸ್ತಿ ಟೈಮ್ ಏನು ಹಿಡಿಯಲ್ಲ. ಒಂದು ಕಡೆ ಒಗ್ಗರಣೆ ಮಾಡಿಕೊಂಡು ರೆಸಿಪಿಯನ್ನು ಶೇರ್ ಮಾಡಲಿಲ್ಲ ಅಂದರೆ ಒಂದು ಕಡೆ ಮಾಡಿಕೊಂಡು ಇನ್ನೊಂದು ಕಡೆ ಚಪಾತಿನೂ ಸಹ ಮಾಡ್ಕೋಬೋದು. ಬಟ್ ವೀಡಿಯೋ ಶೂಟ್ ಮಾಡ್ತಿದ್ದೀವಿ ಅಂದರೆ ಸ್ಪೇಸು ಕನ್ಸ್ಯೂಮ್ ಆಗುತ್ತೆ, ಹಾಗೆ ಟೈಮು ಸಹ ಕನ್ಸ್ಯೂಮ್ ಆಗುತ್ತೆ.
ಇವಾಗ ಚಪಾತಿ ಎಲ್ಲ ಮಾಡಿದ್ದಾಯಿತು, ಗ್ರೇವಿನೂ ಸಹ ರೆಡಿ ಆಯಿತು. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿಯಾಗಿ ನನ್ನ ಮಗ, ನನ್ನ ಹಸ್ಬೆಂಡ್ ಮತ್ತು ಇಬ್ಬರು ಆಫೀಸ್ಗೆ ಮತ್ತು ಸ್ಕೂಲಿಗೆ, ನನ್ನ ಮಗ ಸ್ಕೂಲಿಗೆ ಹೋಗಿದ್ದಾಯಿತು, ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದಾಯಿತು. ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಪಾತಿ ಮತ್ತು ಮಶ್ರೂಮ್ ಗ್ರೇವಿ. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ದೋಸೆ ಹಾಗೆ ಪೂರಿ, ರೊಟ್ಟಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ, ಸಖತ್ತಾಗಿರುತ್ತೆ. ಹಾಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು. ಇತ್ತೀಚೆಗೆ ನನ್ನ ಮಗ ಕಸ್ಟರ್ಡ್ ಫ್ರೂಟ್ ಬೌಲ್ ಕೇಳ್ತಿದ್ದಾನೆ, ಅದಕ್ಕೋಸ್ಕರ ಇವತ್ತು ಕಸ್ಟರ್ಡು ಸಹ ಮಾಡಿದ್ದಾಯಿತು. ಫ್ರೂಟ್ಸ್ ಎಲ್ಲ ಇದ್ವಲ್ಲ, ಸುಮ್ಮನೆ ಅದು ಹಾಗೆ ಕೊಡ್ತು ಅಂದರೆ ತಿನ್ನಲ್ಲ, ಅದಕ್ಕೋಸ್ಕರ ಈ ರೀತಿನಾದರೂ ಮಾಡಿಕೊಟ್ರೆ ತಿಂತಾನೆ, ಬೇಗ ಫ್ರೂಟ್ಸು ಸಹ ಖಾಲಿ ಆಗುತ್ತೆ ಅಂತ ಹೇಳಿಬಿಟ್ಟು ಫ್ರೂಟ್ ಕಸ್ಟರ್ಡ್ ಬೌಲ್ನ ಮಾಡಿದ್ದೆ. ಇವಾಗ ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು, ಪಾತ್ರೆ ತೊಳಿಬೇಕು. ಪಾತ್ರೆ ಏನು ಜಾಸ್ತಿ ಇಲ್ಲ. ಇವಾಗ ಏನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ನೋ ಅದು ಒಂದು ಸಿಂಕ್ ಇದೆ, ಒಂದು ಟಬ್ ಆಗುತ್ತೆ, ಅದನ್ನು ತೊಳಿಬೇಕು. ಹಾಗೆ ಇವತ್ತು ಊರಿಂದ ನಮ್ಮ ಮಾವ ಬರ್ತಿದ್ದಾರೆ. ಯಾಕಪ್ಪ ಅಂದರೆ ಹಬ್ಬ ಇತ್ತು, ಪಕ್ಷ ಹಬ್ಬ ಮಾಡ್ತಾರಲ್ಲ, ಅದಕ್ಕೆ ನಾವು ಹೋಗೋಕ್ಕಾಗಲಿಲ್ಲ. ಎಕ್ಸಾಮ್ಸ್ ನಡೀತಿರೋದ್ರಿಂದ ರಜಾ ಎಲ್ಲ ಹಾಕಿ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಸಲ ಹಬ್ಬಕ್ಕೆ ಹೋಗಿಲ್ಲ. ಲಾಸ್ಟ್ ಇಯರು ಸಹ ಹೋಗೋಕ್ಕಾಗಲಿಲ್ಲ, ಸೇಮ್ ರೀಸನ್ನು. 2 ಇಯರ್ಸಿಂದ ಹಬ್ಬಕ್ಕೆ ಹೋಗೋಕ್ಕಾಗ್ತಿಲ್ಲ ಪಕ್ಷಕ್ಕೆ. ಅದಕ್ಕೋಸ್ಕರ ಇವತ್ತು ನಮ್ಮ ಮಾವನೇ ಬರ್ತಿದ್ದಾರೆ. ತಿಂಡಿ ಎಲ್ಲ ತಗೊಂಡು ಬರ್ತಿದ್ದಾರೆ. ಇವತ್ತು ಎಷ್ಟೊತ್ತಿಗೆ ಬರ್ತಾರೆ ಇನ್ನೂ ಗೊತ್ತಿಲ್ಲ. ಅವ್ರು ಬರೋಷ್ಟರಲ್ಲಿ ಫುಲ್ ಕೆಲಸ ಎಲ್ಲ ಕಂಪ್ಲೀಟಾಗಿ ಮಾಡಬೇಕು. ಅಡುಗೆನೂ ನೋಡಬೇಕು, ಏನು ಮಾಡೋದು ಅಂತ ಇನ್ನೂ ಗೊತ್ತಿಲ್ಲ. ಏನಾದರೂ ಸ್ವಲ್ಪ ಮಾಡಬೇಕು. ಸ್ವಲ್ಪ ಮಶ್ರೂಮ್ ಗ್ರೇವಿ ಇದೆ, ಚಪಾತಿ ಮಾಡಿದ್ದೀನಿ. ನೋಡೋಣ ಏನು ಮಾಡೋದು ಅಂತ ನೋಡಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನೋಡಿ, ಇವಾಗ ಚಪಾತಿ ಮತ್ತು ಮಶ್ರೂಮ್ ಗ್ರೇವಿ ಸಖತ್ತಾಗಿತ್ತು. ಮಶ್ರೂಮ್ ಗ್ರೇವಿ ಅಂತೂ ಒಂದು ಸಲ ಟ್ರೈ ಮಾಡಿ. ಸೇಮ್ ಮೆಥಡಲ್ಲಿ ಬೇಕಾದರೆ ನೀವು ಚಿಕನ್ನು ಹಾಕಿ ಸಹ ಮಾಡ್ಬೋದು, ಹಾಗೆ ಎಗ್ಗು ಹಾಕಿ ಸಹ ಮಾಡ್ಬೋದು. ಇವಾಗ ನಮ್ಮ ಮಾವ ಊರಿಂದ ಬಂದರು. ಅವರು ಊರಿಂದ ಬಂದಿದ ತಕ್ಷಣ ಸ್ವಲ್ಪ ಮಲ್ಕೊಂಡಿದ್ರು, ರೆಸ್ಟ್ ಮಾಡ್ತೀನಿ ಅಂತ ಹೇಳಿ, ಯಾಕಂದರೆ ಟಯರ್ಡ್ ಆಗಿತ್ತಲ್ವ, ಹಾಗಾಗಿ.
ಮತ್ತು ನಾನು ವಿಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿಸಿದ್ದಾಯಿತು. ಹಾಗೆ ನಮ್ಮ ಮಾವನೂ ಸಹ ಕರ್ಕೊಂಬಂದಿದ್ದಾಯಿತು. ಅಂದರೆ ಅವ್ರು ಬಸ್ ಸ್ಟಾಪಿಗೆ ಬರ್ತಾರೆ, ಬಸ್ ಸ್ಟಾಪಿಂದ ಇಲ್ಲಿಗೆ ಬರೋಕ್ಕೆ, ನಮ್ಮ ಮನೆಗೆ ಬರೋಕ್ಕೆ ಗೊತ್ತಾಗಲ್ಲ, ಸ್ವಲ್ಪ ದೂರ ಇದೆ ಬಸ್ ಸ್ಟಾಪಿಂದ ಮನೆಗೆ. ಅದಕ್ಕೋಸ್ಕರ ಹೋಗಿ ಕರ್ಕೊಂಬಂದಿದ್ದಾಯಿತು. ಮಧ್ಯಾಹ್ನ ಅಂತೂ ಫುಲ್ ಮಲ್ಟಿ ಟಾಸ್ಕಿಂಗ್ ಥರ ಕರೆಕ್ಟಾಗಿ ನಮ್ಮ ಮಾವನು ನನ್ನ ಮಗಂದು ಸ್ಕೂಲ್ ಟೈಮ್ ಬಿಡೋ ಟೈಮಿಗೆ ಕರೆಕ್ಟಾಗಿ ಬಂದರು. ಅಲ್ಲಿ ಫಸ್ಟು ಹೋಗಿ ನನ್ನ ಮಗನ ಕರ್ಕೊಂಡು ತಿರ್ಗಾ ಆಮೇಲೆ ಅಲ್ಲಿಂದ ಡೈರೆಕ್ಟ್ ಬಸ್ ಸ್ಟಾಪಿಗೆ ಹೋಗಿ ಬಸ್ ಸ್ಟಾಪಿಂದ ಕರ್ಕೊಂಬಂದಿದ್ದಾಯಿತು. ಯಪ್ಪ, ಸಾಕು ಸಾಕಾಗೋಯ್ತು ಇವತ್ತಂತೂ. ಬಂದು ಆಮೇಲೆ ಹುಳಿ ಸಾಂಬಾರು ಮಾಡಿದ್ದೆ. ಹುಳಿ ಸಾಂಬಾರ್ಗೆ ಬಿಸಿ ಬಿಸಿ ರೈಸೆಲ್ಲ ಮಾಡಿ ಇಟ್ಟಿದ್ದೆ. ರೈಸು ಮತ್ತು ಎಗ್ಗೆಲ್ಲ ಬೇಯಿಸಿ ಇಟ್ಟಿದ್ದೆ. ಅದಕ್ಕೇ ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ಟೆ. ಯಾಕಂದರೆ ಅವ್ರಿಗೆ ಮುದ್ದೆ ಇದ್ಬಿಟ್ರೆ ಸಾಕು, ರೈಸೆಲ್ಲ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮುದ್ದೆನೇ ಮಾಡಿಕೊಟ್ಟೆ, ಒಂದೇ ಒಂದು ಮುದ್ದೆ. ಊರಿಂದ ಬರ್ತಾ ಹಾಗೆ ಎಳ್ನೀರು, ನನ್ನ ಮಗ ಕೇಳೋದೆ ಅಷ್ಟೇ, ಊರಿಂದ ಬರ್ತಾ ಇದ್ದೀವಿ ಅಂತ ಯಾರು ಹೇಳ್ತು ಅಂದರೆ ಎಳ್ನೀರು ತೊಗೊಂಬನ್ನಿ ತಾತ, ಎಳ್ನೀರು ತೊಗೊಂಬನ್ನಿ ಅಜ್ಜಿ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ಅವನಿಗೆ ಮಿಸ್ ಇಲ್ದಂಗೆ, ಯಾವಾಗಲೇ ಊರಿಂದ ಬರಲಿ ಮಿಸ್ ಇಲ್ದಂಗೆ ಎಳ್ನೀರನ್ನ ತೊಗೊಂಡು ಬರ್ತಾರೆ. ಅವ್ನಿಗೆ ಅಷ್ಟು ಇಷ್ಟ ಎಳ್ನೀರು ಅಂದರೆ. ಅವ್ನು ಬೇರೆ ಏನು ತಿಂಡಿ ಕೇಳಲ್ಲ, ಎಳ್ನೀರು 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 ಅಷ್ಟೇ. ಅದಕ್ಕೆ ಅವನಿಗೋಸ್ಕರ ಅಂತ ಹೇಳ್ಬಿಟ್ಟು ಎರಡು ಎರಡು ಎಳ್ನೀರು ತೊಗೊಂಬಂದಿದ್ರು. ಹಾಗೆ ನಾಟಿ ಕೋಳಿನ ಅಲ್ಲೇ ಕುಯ್ಕೊಂಡು ಕ್ಲೀನ್ ಮಾಡಿಕೊಂಡು ತೊಗೊಂಬಂದಿದ್ರು. ಅದನ್ನು ಇವಾಗ ಸಾಂಬಾರು ಮಾಡಬೇಕು. ಹಾಗೆ ತಿಂಡಿಗಳೆಲ್ಲ ತಂದಿದ್ದಾರೆ, ಏನೆಲ್ಲ ತಂದಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಅಡುಗೆನೂ ಸಹ ಮಾಡಬೇಕು. ನಾಟಿ ಕೋಳಿ ಸಾಂಬಾರು ಆಲ್ರೆಡಿ ತುಂಬ ಸಲ ರೆಸಿಪಿನ ಶೇರ್ ಮಾಡಿದ್ದೀನಿ. ಇವಾಗೇನು ರೆಸಿಪಿ ಎಲ್ಲ ಶೇರ್ ಮಾಡೋಕ್ಕೋಗಲ್ಲ, ಇವಾಗ ಮಾಡ್ತೀನಿ. ಆಲ್ರೆಡಿ ಸಂಜೆ ಕಾಫಿನೂ ಸಹ ಆಯಿತು. ಇವಾಗ ನಾಟಿ ಕೋಳಿ ಸಾಂಬಾರು ಮಾಡಬೇಕು. ಹಾಗೆ ಏನೇನು ಕೊಟ್ಟು ಕಳಿಸಿದ್ದಾರೆ ಅತ್ತೆ ಎಲ್ಲ ಅದನ್ನೆಲ್ಲ ತೆಗೆದು ಇಡಬೇಕು.
ತೆಗ್ದಿಟ್ಟು ಆಮೇಲೆ ಫಸ್ಟು ಚಿಕನ್ನ ಬೇಯಕ್ಕೆ ಇಟ್ಬಿಡ್ತೀನಿ, ಅಂದರೆ ಒಗ್ಗರಣೆ ಮಾಡೋಕ್ಕೆ ಇಟ್ಬಿಡ್ತೀನಿ. ಚಿಕನ್ ಸಾಂಬಾರು ಹಾಕ್ತಿದ್ದಂಗೆ ಈ ಸೈಡ್ ನಾನು ಇದು ಮಾಡ್ಕೋಬೋದು. ಹಾಗೆ ಪಾತ್ರೆಗಳು ಅಷ್ಟೇ ರಾಶಿ.
ಊರಿಂದ ಬರ್ತೇನೆ. ಹಾಗೆ ನಾಟಿ ಕೋಳಿನೂ ಸಹ ಅಲ್ಲೇ ಕ್ಲೀನ್ ಮಾಡಿಕೊಂಡು ತೊಗೊಂಬಂದಿದ್ರು. ಕ್ಲೀನ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಅಲ್ಲೇ ತೊಗೊಂಬಂದಿದ್ರು ಬಾಕ್ಸಿಗೆ ಹಾಕ್ಕೊಂಡು. ಮತ್ತು ನಾಟಿ ಕೋಳಿ ಮೊಟ್ಟೆ ಇಟ್ಟಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಮತ್ತೆ ಅದನ್ನು ಸಹ ಕೊಟ್ಟು ಕಳಿಸಿದ್ರು. ಮೊಟ್ಟೆ ಒಡೆದೋಗ್ಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ಹಿಟ್ಟನ್ನ ಹಾಕಿ ಅದ್ರ ಮಧ್ಯೆ ಮೊಟ್ಟೆ ಇಟ್ಬಿಟ್ಟು ಕೊಟ್ಟು ಕಳಿಸಿದ್ರು. ಕಡಿಮೆ ಅಂದರು ಒಂದು 15 ಮೊಟ್ಟೆ ಇದ್ವು, ಅದು ಪೂರ್ತಿ ಕೊಟ್ಟು ಕಳಿಸಿದ್ರು. ಹಾಗೆ ತಿಂಡಿಗಳು ಸಹ ತೊಗೊಂಬಂದಿದ್ರು. ಪಕ್ಷ ಹಬ್ಬಕ್ಕೆ ಏನೇನು ಮಾಡಿದ್ರು ಅದನ್ನೆಲ್ಲ. ನಾವು ಏಕಾದಶಿ ಏನು ಮಾಡಲ್ಲ, ಪಕ್ಷನೇ ಮಾಡೋದು. ಅದಕ್ಕೋಸ್ಕರ ಚಕ್ಲಿ ಮತ್ತು ಕಜ್ಜಾಯ, ವಡೆ ಮತ್ತು ಕರ್ಜಿಕಾಯಿ ಏನೇನು ಮಾಡಿದ್ರು ಎಲ್ಲ ಕೊಟ್ಟು ಕಳಿಸಿದ್ರು. ನನ್ನ ಹಸ್ಬೆಂಡ್ಗೆ ಕಜ್ಜಾಯ ಅಂದರೆ ಇಷ್ಟ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಕೊಟ್ಟು ಕಳಿಸಿದ್ರು ಕಜ್ಜಾಯ, ಕರ್ಜಿಕಾಯಿ. ನನ್ನ ಹಸ್ಬೆಂಡಿಗೆ ಸ್ವೀಟ್ ಇಷ್ಟ, ಹಾಗಾಗಿ ನಮ್ಮ ತೋಟದಲ್ಲೇ ನಿಂಬೆಹಣ್ಣು ಗಿಡ ಹಾಕಿದ್ರು ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು ಇದ್ವು ಅಂತ ಅದನ್ನು ಸಹ ತೊಗೊಂಬಂದಿದ್ರು. ದಪ್ಪ ಸೈಜ್ ಇದೇ, ಇಲ್ಲೆಲ್ಲ ತೊಗೊತೀನಿ ಅಂದರೆ 10 ರೂಪಾಯಿ ಒಂದು ನಿಂಬೆಹಣ್ಣು. ಹಾಗೆ ತುಪ್ಪನೂ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ತುಪ್ಪನೂ ಸಹ ಕೊಟ್ಟು ಕಳಿಸಿದ್ರು. ಇದು ಹಸು ತುಪ್ಪ, ಹಾಗೆ ಇದು ಎಮ್ಮೆ ತುಪ್ಪ, ಎರಡು ಥರದ್ದು. ನನ್ನ ಮಗನಿಗೆ ಎಮ್ಮೆ ತುಪ್ಪ ಹಾಕಿದ್ರೆ ಸ್ವಲ್ಪ ಕೋಲ್ಡ್ ಆಗಿಬಿಡುತ್ತೆ, ಅದಕ್ಕೋಸ್ಕರ.
ಹಲೋ, ಏನು ಮಾಡ್ತಿದ್ದೀರಾ?
ನಾವಾ ಕಾರ್.
ಹಾಂ, ಅದ್ರಲ್ಲಿ ಕಾರ್ ಮಾಡೋಕ್ಕಾಗುತ್ತಾ?
ಕಾರ್ ಕಾರ್. ಯಂತ್ರ ಮಾಡ್ಬೇಕು ಮತ್ತೆ.
ಅದ್ರಲ್ಲಿ ಮಾಡೋಕ್ಕಾಗುತ್ತಾ ಹೇಳಿ?
ಅದ್ರಲ್ಲೇನು ಮಾಡ್ಬೋದು?
ಅದರಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ಎಳ್ನೀರು ಕುಡ್ದಿದ್ದಾಯ್ತು ತಾನೇ?
ಹೌದು.
ಮತ್ತು ಡಸ್ಟ್ಬಿನ್ಗೆ ಹಾಕಿ ಅದನ್ನು.
ಅದನ್ನ ಹಿಂಗೆ ಹಾಕ್ಬಿಟ್ಟು.
ಹಂಗೆ ಮಾಡಬಾರ್ದು, ಗಲೀಜಾಗುತ್ತೆ ಮನೆಯೆಲ್ಲ. ಹೌದು.
ಇಲ್ಲ.
ಇವಾಗ ಸಾಂಬಾರು ಸಹ ಮಾಡಿದ್ದಾಯಿತು. ಹಾಗೆ ಪಾತ್ರೆಗಳು ಸಹ ಬೇಜಾನ್ ಬಿದ್ದಿದ್ದಾವೆ, ಪಾತ್ರೆಗಳನ್ನು ಸಹ ತೊಳಿಬೇಕು. ಕಣ್ಣಿಗೆ ಬೇರೆ ಏನೋ ಬಿತ್ತು, ತುಂಬ ಒತ್ತೈತೆ. ನೀರೆಲ್ಲ ಹಾಕಿದ್ದಾಯಿತು. ಹಂಗಿದ್ರೂ ಚುಚ್ದಂಗೆ ಚುಚ್ದಂಗೆ ಫೀಲ್ ಆಗ್ತಿದೆ. ನನ್ನ ಮಗನ ಹತ್ರ ಉತ್ಸ್ಕೋಬೇಕು. ನಮ್ಮ ಮಾವಂಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಆಫೀಸಿಂದ ಬಂದಿದ್ದ ತಕ್ಷಣವೇ ಹಾಸ್ಪಿಟಲಿಗೆ ಕರ್ಕೊಂಡು ಹೋದರು. ಇವಾಗ ಯಾರಿಲ್ಲ, ನಾನು ನನ್ನ ಮಗ ಅಷ್ಟೇ. ಸಿಕ್ಕಾಪಟ್ಟೆ. ಇವಾಗ ಅವರು ಹಸ್ಬೆಂಡ್ ಮತ್ತು ನಮ್ಮ ಮಾವ ಬಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ದಾರೆ ತೋರಿಸ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು. ಅವ್ರು ಬಂದಮೇಲೆ ಇನ್ನು ಆಲ್ರೆಡಿ ಮಧ್ಯಾಹ್ನ ಮಾಡಿರೋದೇ ರೈಸ್ ಇದೆ. ರೈಸ್ ಮಧ್ಯಾಹ್ನ ಮಾಡಿರೋದು ತಿಂದಿಲ್ಲ. ನಾನು ಬೆಳಗ್ಗೆ ಚಪಾತಿ ಮಾಡಿದ್ನಲ್ಲ, ಅದೇ ನಾನು ಬ್ರೇಕ್ಫಾಸ್ಟ್ ಮಾಡಿದ್ದೆ. 12 ಗಂಟೆ ಏನೋ ಆಗಿತ್ತೆಲ್ಲ ಕೆಲಸ ಮುಗಿಸಿ ತಿನ್ನೋಷ್ಟರಲ್ಲಿ. ಅದಕ್ಕೆ ತಿರ್ಗಾ ಮಧ್ಯಾಹ್ನ ನಾನೇನು ಊಟ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಮಾವನೂ ಅಷ್ಟೇ, ಬರೇ ಮುದ್ದೆ ತಿಂದ್ಬಿಟ್ಟು ಸಾಕು ನನಗೆ ರೈಸ್ ಬೇಡ ಅಂತ ಹೇಳಿದ್ರು. ಅವ್ರು ಯೂಶ್ವಲಿ ತಿನ್ನಲ್ಲ, ಅದಕ್ಕೋಸ್ಕರ ರೈಸ್ ಮಾಡಿರೋದು ಹಾಗೇ ಇದೆ. ಇವಾಗ ಅದೇ ಆಗುತ್ತೆ. ಇವಾಗ ತಿರ್ಗಾ ಮುದ್ದೆ ಮಾಡ್ತು ಅಂದರೆ, ಯಾಕಂದರೆ ನಾಟಿ ಕೋಳಿ ಸಾಂಬಾರಲ್ವ, ಮುದ್ದೆ ಮಾಡ್ತು ಅಂದರೆ ಹಸ್ಬೆಂಡು ಮಾವ ತಿಂತಾರೆ. ಇವತ್ತು ನಾನು ಚಿಕನ್ ತಿನ್ನಲ್ಲ, ಇವತ್ತು ತಿನ್ನಲ್ಲ, ನಾಳೆನೂ ತಿನ್ನಲ್ಲ. ಯಾಕಂದರೆ ಇವತ್ತು ಏಕಾದಶಿ, ಹಾಗಾಗಿ ಇವತ್ತು ನಾನು ತಿನ್ನಲ್ಲ. ನಾಳೆ ಬಂದು ಗುರುವಾರ, ಅದಕ್ಕೆ ನಾಳೆನೂ ಸಹ ತಿನ್ನಲ್ಲ.
ನಾನು ತಿಂತೀನಿ. ನಾನು ಚಿಕನ್ ಮಾಡಿ.
ನಮ್ಮ ನಮ್ಮ ಮಾವನು ತಿಂತಾರೋ ಇಲ್ವೋ ನೋಡಬೇಕು. ಚಿಕನ್ ಸಾರಿ ಹುಳಿ ಸಾಂಬಾರು ಇದೆ, ಹಾಗೆ ಬೆಳಗ್ಗೆ ಮಶ್ರೂಮ್ ಗ್ರೇವಿ ಮಾಡಿದ್ನಲ್ಲ ಅದು ಸಹ ಇದೆ. ಅವ್ರೇನಾದ್ರು ತಿನ್ನಲ್ಲ ಅಂತಂದರೆ ನೋಡೋಣ, ತಿಳಿ ಸಾಂಬಾರು ಏನಾದರೂ ಮಾಡಿಕೊಡ್ತೀನಿ. ಯಾಕಂದರೆ ನೋಡೋಣ, ತಿಂತೀನಿ ಅಂತಂದರೆ ಅದೇ ಚಿಕನ್ ಸಾಂಬಾರಲ್ಲೇ ಕೊಡ್ತೀನಿ, ಇಲ್ಲಾಂದರೆ ಬೇರೆ ಏನಾದರೂ ಸಿಂಪಲಾಗಿ ಮಾಡಿಕೊಡ್ತೀನಿ. ಇಲ್ಲ ಹುಳಿ ಸಾಂಬಾರಿದೆ ಅದರಲ್ಲೇ ತಿಂತೀನಿ ಅಂದರೂ ಹಾಗೂ ಓಕೆನೆ. ನೋಡೋಣ ಹೇಗೆ ಏನು ಮಾಡೋದು ಅಂತ. ಇವಾಗ ಫಸ್ಟು ಪಾತ್ರೆ ತೊಳೆದ್ಬಿಡ್ತೀನಿ, ಯಾಕಂದರೆ ಪಾತ್ರೆಗಳು ಬೇಜಾನಾಗಿದ್ದಾವೆ. ಯಾಕಂದರೆ ಮಧ್ಯಾಹ್ನನೂ ಮುದ್ದೆ ಮಾಡಿದ್ನಲ್ಲ, ಹಾಗಾಗಿ ಮುದ್ದೆದು ಮತ್ತು ಕಸ್ಟರ್ಡ್ ಮಾಡಿದ್ದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ಕಸ್ಟರ್ಡು. ನಮ್ಮ ಮಾವನೂ ಬರ್ತಾರಲ್ವ, ಅವರು ಸ್ವಲ್ಪ ತಿಂತಾರೆ ಅಂತ ಹೇಳ್ಬಿಟ್ಟು ಹಾಗಾಗಿ ಕಸ್ಟರ್ಡ್ದು ಎಲ್ಲ ಜಾಸ್ತಿನೇ ಇದೆ. ಇವಾಗ ಅಡುಗೆನೂ ಸಹ ಹೇಗಿದ್ರು ಮಾಡಾಯ್ತಲ್ಲ, ಒಂದ್ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತು ಅಂದರೆ ಮುಗೀತು. ಇನ್ನು ಊಟ ಆದಮೇಲೆ ಇನ್ನೊಂದ್ಸಲ ಕ್ಲೀನ್ ಮಾಡ್ಕೊಂತಂದರೆ ಕಂಪ್ಲೀಟಾಗಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.